ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ರಾಜ್ಯ ವುಶು ಸಂಸ್ಥೆ ವತಿಯಿಂದ ಬೀದರ್ ನಗರದ ನೆಹರು ಒಳಾಂಗಣ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದ 3 ದಿನಗಳ 22ನೇ ವುಶು ಕ್ರೀಡಾಕೂಟದಲ್ಲಿ ಬಾಗಲಕೋಟೆ ಜಿಲ್ಲೆ ಒಟ್ಟು 125 ಅಂಕಗಳನ್ನು ಗಳಿಸಿ ಸಮಗ್ರ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ. ವುಶು ಕ್ರೀಡಾಕೂಟದ ಸ್ಯಾಂಶೋ ಮತ್ತು ತೌಲು ಎರಡೂ ವಿಭಾಗಗಳಲ್ಲಿ ಬಾಗಲಕೋಟೆ ಜಿಲ್ಲೆಯ ಆಟಗಾರರು ಉತ್ತಮ ಸಾಧನೆ ತೋರಿ ಪ್ರಶಸ್ತಿಯನ್ನು ಬಾಚಿಕೊಂಡರು. ಸ್ಯಾಂಶೋದಲ್ಲಿ 70 ಅಂಕ, ತೌಲುದಲ್ಲಿ 55 ಅಂಕ ಗಳಿಸಿದರು. ಇದನ್ನು ಆಧರಿಸಿ ಸಮಗ್ರ ಪ್ರಶಸ್ತಿಗೆ ಬಾಗಲಕೋಟೆಯನ್ನು ಆಯ್ಕೆ ಮಾಡಲಾಯಿತು ಎಂದು ಸಂಸ್ಥೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಶೋಕ್ ಮೋಕಾಶಿ ಅವರು ಮಾತನಾಡಿ ತಿಳಿಸಿದರು. ಸ್ಯಾಂಶೋ ವಿಭಾಗದಲ್ಲಿ ಮೈಸೂರು ಮತ್ತು ಬೆಳಗಾವಿ ಕ್ರಮವಾಗಿ ದ್ವಿತೀಯ ಮತ್ತು ತೃತೀಯ ಸ್ಥಾನಗಳಿಗೆ ತೃಪ್ತಿ ಪಡಬೇಕಾಯಿತು. ಎರಡೂ ಜಿಲ್ಲೆಗಳು ಕ್ರಮವಾಗಿ 63, 54 ಅಂಕವನ್ನು ಗಳಿಸಿದವು. ಇನ್ನು ತೌಲು ವಿಭಾಗದಲ್ಲಿ ಬೆಂಗಳೂರು 38 ಅಂಕ ಗಳಿಸಿ ದ್ವಿತೀಯ ಸ್ಥಾನ ಪಡೆದರೆ, ಬೀದರ್ 31 ಅಂಕ ಪಡೆದು ತೃತೀಯ ಸ್ಥಾನ ಗಳಿಸಿತು. ರಾಜ್ಯದ ವಿವಿಧ ಜಿಲ್ಲೆಗಳ 650ಕ್ಕೂ ಅಧಿಕ ಕ್ರೀಡಾಪಟುಗಳು ಈ ಒಂದು ರಾಜ್ಯ ವುಶು ಸಂಸ್ಥೆ ವತಿಯಿಂದ ಹಮ್ಮಿಕೊಳ್ಳಲಾದ ವುಶು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದರು.
ಒಂದಿಷ್ಟು ಜನರಿಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊಟ್ಟ ಮೊದಲನೇದಾಗಿ ಸ್ಟೇಟ್ ಅಸೋಸಿಯೇಷನ್ ಏನಿದೆ, ವುಶು ಅಸೋಸಿಯೇಷನ್, ಅದು ಬೀದರ್ಗೆ ಆಯ್ಕೆ ಮಾಡಿಕೊಂಡು ಬೀದರ್ನಲ್ಲಿ ಒಂದು ಆಯೋಜನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ನಾನು ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎರಡನೇದಾಗಿ ಅವ್ರು ಕೊಡೋಕೇನೋ ರೆಡಿ ಇದ್ದರು, ಇಲ್ಲಿ ಮಾಡೋರು ಬೇಕಲ್ಲ. ಸೊ ಮಾಡೋರು ರೆಡಿ ಆಗಿಬಿಟ್ಟು ಶಾರ್ಟ್ ನೋಟಿಸಲ್ಲಿ ಈ ಒಂದು ಈವೆಂಟನ್ನು, ಚಾಂಪಿಯನ್ಶಿಪ್ನ ತುಂಬ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದಂತಹ ಡಿಸ್ಟ್ರಿಕ್ಟ್ ವುಶು ಅಸೋಸಿಯೇಷನ್ಗೂ ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರಲ್ಲಿ ಮೋರೆ ಆ್ಯಂಡ್ ಟೀಮ್ ತುಂಬ ಉತ್ಸುಕತೆಯಿಂದ ಬಹಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡಿ ಈ ಆಯೋಜನೆನ ಸಕ್ಸಸ್ಫುಲ್ಲಾಗಿ ಮಾಡಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಪೇರೆಂಟ್ಸ್ಗಳಿಗೆ ನಾನು ದೊಡ್ಡ ಸಲ್ಯೂಟ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಂತಂದರೆ, ಮಕ್ಕಳಿಗೆ ಇಂಥ ಒಂದು ಆಟಕ್ಕೂ ಕಳ್ಸಕ್ಕೆ ರೆಡಿ ಇದ್ದಾರೆ ಅಂತಕ್ಕಂಥದ್ದು. ಯಾಕೆಂದರೆ ನಮ್ಮಲ್ಲಿ ಬಹುಶಃ ಬೀದರ್ನಲ್ಲಂತೂ ಈ ಆಟಕ್ಕೆ ಅಷ್ಟೊಂದು ಉತ್ತೇಜನ ಇಲ್ಲವೇ ಇಲ್ಲ. ಬಹುಶಃ ಇನ್ಮೇಲೆ ಈ ಒಂದು ಈವೆಂಟ್ ಆದಮೇಲೆ ಬಹುಶಃ ಪತ್ರಿಕಾ ಮಾಧ್ಯಮದಲ್ಲಿ ಅಥವಾ ವಿಡಿಯೋನಲ್ಲಿ ನೋಡಿಬಿಟ್ಟು ಭಾಳಷ್ಟು ಜನ ಮುಂದೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಪೇರೆಂಟ್ಸು ಧೈರ್ಯ ಮಾಡಿಬಿಟ್ಟು ಮಕ್ಕಳಿಗೆ ಈ ಒಂದು ಈವೆಂಟ್ ಅಂದರೆ ಈ ಒಂದು ಸ್ಪೋರ್ಟ್ಸಿಗೆ ಕಳಿಸಿದ್ದಾರೆ, ಅವರಿಗೆ ನಾನು ತುಂಬ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಪರ್ಸನ್ಸ್ ಬಂದುಬಿಟ್ಟು ರೆಫರೀಸ್. ಒಂಚೂರು ಗೊಂದಲ ಇಲ್ಲದೇ ಅಚ್ಚುಕಟ್ಟಾಗಿ ಈ ಈವೆಂಟ್ಗಳನ್ನ ಕಂಡಕ್ಟ್ ಮಾಡಿ ರಿಸಲ್ಟ್ಸ್ಗಳನ್ನ ಕೊಟ್ಟಿರ್ತಕ್ಕಂಥ ರೆಫರೀಸ್ಗಳಿಗೆ ನಾನು ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ದೊಡ್ಡ ಅಭಿನಂದನೆಗಳನ್ನು ಹೇಳಕ್ಕಾಗಿರೋದು ಪಾರ್ಟಿಸಿಪೆಂಟ್ಸ್ಗಳಿಗೆ. ಇಲ್ಲಿರ್ತಕ್ಕಂಥವ್ರು ಯಾರೋ ಮೆಡಲ್ಗೆ ಅರ್ಹರಾಗಿದ್ರೋ ಗೊತ್ತಿಲ್ಲ, ನನ್ನ ದೃಷ್ಟಿಯಲ್ಲಿ ನೀವೆಲ್ಲರೂ ವಿನ್ನರ್ಸ್, ನೀವೆಲ್ಲರೂ ವಿನ್ನರ್ಸು. ಕಾರಣ ಏನಂತಂದರೆ, ಇಂಥ ಒಂದು ದೊಡ್ಡ ಇವೆಂಟಲ್ಲಿ, ರಾಜ್ಯ ಮಟ್ಟದ ಇವೆಂಟಲ್ಲಿ ತಾವು ಭಾಗಿಯಾಗಿದ್ರಿ. ಎಲ್ಲಿಂದಲೋ ದೂರ ದೂರ ಪ್ರದೇಶದಿಂದ ಬಂದು ಕಟ್ಟ ಕಡೆಯ ಜಿಲ್ಲೆ, ಬೀದರ್ನ ತುತ್ತು ತುದಿ ಜಿಲ್ಲೆ ಅಂತ ನಾವು ಹೇಳ್ತೀವಿ, ಕಿರೀಟ ಅಂತ ಹೇಳ್ತೀವಿ. ಅಂತ ಒಂದು ಜಿಲ್ಲೆನಲ್ಲಿ ಬಂದು ತಾವು ಪಾರ್ಟಿಸಿಪೇಟ್ ಮಾಡಿದ್ರಲ್ಲ, ನಿಮಗೆ ದೊಡ್ಡ ಸಲ್ಯೂಟ್ ಅಂತ ನಾನು ಜಿಲ್ಲಾಡಳಿತ ಪರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನೆರವೇರಿತು. ನಾನು ಮೊಕಾಶಿ ಸರ್ ಅವ್ರಿಗೆ ಅದನ್ನೇ ಹೇಳ್ತಾ ಇದ್ದೀನಿ. ಭಾಳ ಅವ್ರು ನನಗೆ ಹೇಳ್ತಾರೆ, ನಾನು ಅವ್ರಿಗೆ ಹೇಳ್ತೀನಿ. ನೀವು ಸ್ಥಳ ಕೊಟ್ರಿ ಸರ್, ನಮ್ಗೆ ಭಾಳ ಅವಕಾಶ ಮಾಡಿಕೊಟ್ರಿ, thanks ಅಂತ ಅವ್ರು ಹೇಳ್ತಾರೆ. ನೀವು ನಮಗೆ ಇಲ್ಲಿ ಬಂದು ನೀವು ಆಯೋಜನೆ ಮಾಡಿರಿ ಸರ್, ನಿಮಗೆ thanks ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇದು ಕಾಂಪ್ಲಿಮೆಂಟರಿ ಟು ಈಚ್ ಅದರ್ ಅನ್ನಂಗೆ. ಸೊ ಎಲ್ರಿಗೂ ನಾನು ಕೊನೆಯದಾಗಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರು ಗೆದ್ದಿರೋ ಇಲ್ಲಿ, ಯಾರು ವಿನ್ನರ್ಸ್ ಅಂತ ನೀವೇನು ಡಿಕ್ಲೇರ್ ಮಾಡ್ತಾರೆ, ಅದನ್ನೇ ನೀವು ಓವರ್ ಕಾನ್ಫಿಡೆನ್ಸ್ ಆಗಿ ತಗೋಬೇಡಿ, ರೈಟ್? ನಾನು ಗೆದ್ದಿದ್ದೀನಿ, ನನಗೆ ಹಿಡಿಯೋರು ಯಾರು ಇಲ್ಲ ಅಂತ ತಿಳ್ಕೊಬೇಡಿ. ಯಾರು ಸೋತಿದ್ದಾರೆ ಅವ್ರು ಜಾಸ್ತಿ ಪ್ರಯತ್ನ ಮಾಡಿ ನಿಮ್ಗಿಂತ ಮುಂದೆ ಜಂಪ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅದನ್ನ ನೆನಪಿಟ್ಕೋಬೇಕು. ಸೊ ಹೀಗಾಗಿ ಲೂಸರ್ಸ್ ಯಾರಾದರೂ ಪದಕಗಳನ್ನ ಗೆದ್ದಿಲ್ಲ ಅಂತಂದ್ರೆ ಮನ ನೋಯಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನಿಮಗೆ ಇನ್ನೂ ಹೆಚ್ಚಿನ ಪ್ರಯತ್ನ ಮಾಡಲಿಕ್ಕೆ ಅವಕಾಶ ದೊರೆತಿದೆ ಅಂತ ತಿಳ್ಕೊಂಡು ತಾವು ಭಾವನೆಯಲ್ಲಿ ಇಟ್ಕೊಂಡು ಇನ್ನೂ ಹೆಚ್ಚಿನ ಪ್ರಯತ್ನ ಮಾಡಿ ಮುಂದಿನ ವರ್ಷ ಎಲ್ಲೇ ಯಾವುದೇ ಜಿಲ್ಲೆಯಲ್ಲಿ ನಡಲಿ, ರಾಜ್ಯ ಮಟ್ಟದಲ್ಲಾಗಿರ್ಬೋದು, ರಾಷ್ಟ್ರ ಮಟ್ಟದಲ್ಲಾಗಿರ್ಬೋದು, ತಾವು ಹೆಚ್ಚಿನ ಪದಕಗಳನ್ನ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಒಂದು ಸಂದೇಶನ ತಮಗೆ ಕೊಡ್ತಾ ಎಲ್ರಿಗೂ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಇಲ್ಲಿ ವಿನ್ನರ್ಸ್ ಯಾರಾಗಿದ್ರೋ ಬಹುಶಃ ತಾವು ನ್ಯಾಷನಲ್ ಲೆವೆಲ್ಸ್ಗೆ ಪ್ರಮೋಟ್ ಆಗಿರ್ತೀರಿ. ನ್ಯಾಷನಲ್ ಲೆವೆಲಲ್ಲೂ ಕೂಡ ಒಳ್ಳೆ ಹೆಸರುಗಳನ್ನ ಗಳಿಸಿ ಕರ್ನಾಟಕ ರಾಜ್ಯಕ್ಕೆ ಉತ್ತಮ ಸಂಖ್ಯೆಯಲ್ಲಿ ಪದಕಗಳನ್ನ ತರಲಿ ಅಂತ ಹೇಳ್ಬಿಟ್ಟು ಶುಭ ಹಾರೈಸಿ.
ಚಾಂಪಿಯನ್ಶಿಪ್ಪು ಬೀದರ್ ಜಿಲ್ಲಾ ವುಶು ಸಂಸ್ಥೆ, ಕರ್ನಾಟಕ ವುಶು ಸಂಸ್ಥೆಯ ಸಹಯೋಗದೊಂದಿಗೆ ದಿನಾಂಕ 28ರಿಂದ 30ರವರೆಗೆ ಈ ನೆಹರು ಜಿಲ್ಲಾ ಒಳಾಂಗಣ ಕ್ರೀಡಾಂಗಣ ಬೀದರ್ನಲ್ಲಿ ಯಶಸ್ವಿಯಾಗಿ ಆಯೋಜಿಸಿದೆ. ಈ ಕ್ರೀಡಾಕೂಟದಲ್ಲಿ ಸುಮಾರು 700 ಜನ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದರು. 3 ದಿನ, ಸತತ 3 ದಿನ ಇಲ್ಲಿ ಮಕ್ಕಳಿಗೆ ಊಟದ ವ್ಯವಸ್ಥೆ ಆಗಲಿ ಅಥವಾ ವಸತಿ ವ್ಯವಸ್ಥೆ ಆಗಲಿ, ಕ್ರೀಡಾಂಗಣದ ಸ್ಥಳ ಇದೆಲ್ಲ ಚೆನ್ನಾಗಿತ್ತು. ಇಡೀ ರಾಜ್ಯದ ಕ್ರೀಡಾಪಟುಗಳು ಭಾಳ ಎಂಜಾಯ್ ಮಾಡಿದರು. ಈ ಬೀದರ್ ಜಿಲ್ಲಾ ವುಶು ಸಂಸ್ಥೆಯು ಅತ್ಯಂತ ಯಶಸ್ವಿಯಾಗಿ ಎಲ್ಲ ಥರ ಆಯೋಜನೆ ಮಾಡ್ತು. ಯಾವುದೇ ಥರ ಕುಂದು ಕೊರತೆಗಳಿರ್ಲಾರ್ದಂಗೆ ನೋಡ್ಕೊಂತು. ಆಮೇಲೆ ಅತ್ಯುತ್ತಮವಾದ ಆಕರ್ಷಕವಾದ ಪದಕಗಳು, ಪ್ರಶಸ್ತಿ ಪತ್ರ ನೀವೆಲ್ಲ ಈಗೆಲ್ಲ ನೋಡಿದ್ರಿ. ಚಾಂಪಿಯನ್ ಟ್ರೋಫಿಯನ್ನು ನೀಡಿ ಗೌರವಿಸ್ತು. ಇನ್ನೂವರೆಗೂ ಇಂಥ ಚಾಂಪಿಯನ್ ಟ್ರೋಫಿ ಯಾವ ಕ್ರೀಡಾಕೂಟದಲ್ಲಿ ಕೊಟ್ಟಿರಲಿಲ್ಲ. ಅಷ್ಟೊಂದೆಲ್ಲ ಕೊಡ್ತು, ಭಾಳ ಎಂಜಾಯ್ ಮಾಡಿದರು. ಈ ಮುಖಾಂತರ ಬೀದರ್ ಜಿಲ್ಲಾ ವುಶು ಸಂಸ್ಥೆಗೆ ಹಾಗೂ ಹೆಚ್ಚಿನ ಪ್ರಚಾರ ಮಾಡುವಲ್ಲಿ ನಮ್ಮ ಮಾಧ್ಯಮ ಬಾಂಧವರು ಫಸ್ಟ್ ಟೈಮ್ ನಾನು ಪತ್ರಿಕಾ ಭವನದಲ್ಲಿ ಕೇಳ್ಕೊಂಡಿದ್ದೆ. ಅದಕ್ಕಿಂತ ಹೆಚ್ಚಾಗಿ ನಾವೇನು ತಿಳ್ಕೊಂಡಿದ್ದೀವೋ ಅದಕ್ಕಿಂತ ಹೆಚ್ಚಾಗಿ ನೀವೆಲ್ಲ ಪ್ರಚಾರ ಮಾಡಿದ್ದೀರಾ. ನಿಮಗೆಲ್ಲ ತುಂಬ ಧನ್ಯವಾದಗಳು. ಇದೇ ಥರ ಕ್ರೀಡೆಗೆ ನಿಮ್ಮ ನೆರವು ಸಿಗಲಿ. ನೀವು ಇದ್ದರೆ ಮಾತ್ರ ಎಲ್ಲ ಬೆಳವಣಿಗೆ ಸಾಧ್ಯ, ಇಲ್ಲ ಅಂತಂದರೆ ಇಲ್ಲ ಅಂಥೇಳಿ ಧನ್ಯವಾದಗಳು ಹೇಳ್ತೀನಿ.
Prize distribution.
ಸರ, ಸುಮಾರು 17 ಜಿಲ್ಲೆಗಳು ಭಾಗವಹಿಸಿದ್ವಿ ಇದ್ರಾಗಲೇ.
17. Prize distribution.
ಹಾಂ, ಅವಸ್ prize distribution ತಾವ್ಲು champion trophy, ತಾವ್ಲು ಮತ್ತು ಸಾಂಡಾ ಎರಡು ವಿಭಾಗದ ಕಾಂಪಿಟೇಷನ್ ಇಲ್ಲಿ ನಡೀತು. ತಾವ್ಲು ಚಾಂಪಿಯನ್ ಟ್ರಾಫಿಯಲ್ಲಿ ಪ್ರಥಮ ಸ್ಥಾನ ಬಾಗಲಕೋಟೆ ಜಿಲ್ಲೆ ತಗೊಂತು, ದ್ವಿತೀಯ ಸ್ಥಾನ ಬೆಂಗಳೂರು ಜಿಲ್ಲೆ ತಗೊಂತು, ತೃತೀಯ ಸ್ಥಾನ ಈ ಆಯೋಜಕರು ಬೀದರ್ ಜಿಲ್ಲಾ ವುಶು ಸಂಸ್ಥೆ ಶಾರ್ಟ್ ಟೈಮಲ್ಲಿ ಮಾಡಿ ಮಕ್ಕಳನ್ನ ತಯಾರು ಮಾಡಿ ಚಾಂಪಿಯನ್ ಟ್ರೋಫಿ ತೊಗೊಳ್ಳೋದಂದ್ರೆ ಅಷ್ಟು ಈಸಿ ಅಲ್ಲ. ಅವ್ರಿಗೆ ಅದರಲ್ಲಿ ಎಷ್ಟು ಅನುಭವ ಇದೆ, ಆ ಮಕ್ಕಳಲ್ಲೂ ಕೂಡ ಗ್ರಾಸಿಂಗ್ ಪವರ್ ಎಷ್ಟಿದೆ, ಇದರಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಅವರಿಗೆ ನಾನು ಹೆಚ್ಚಿನ ಅಭಿನಂದನೆಗಳನ್ನು ತಿಳಿಸ್ತೀನಿ. ಅದೇ ಥರ ಸಂಡ ವಿಭಾಗದಲ್ಲಿ ಪ್ರಥಮ ಸ್ಥಾನ ಬಾಗಲಕೋಟೆ ಜಿಲ್ಲೆ, ದ್ವಿತೀಯ ಸ್ಥಾನ
ಇಲ್ಲ, ಬೆಂಗಳೂರು.
ಬೆಂಗಳೂರು ಜಿಲ್ಲೆ, ತೃತೀಯ ಸ್ಥಾನ ಯಾವುದು?
Second Mysuru, second Mysuru.
ಹಾಂ, second Mysuru, third Belagavi. Overall champion trophy ತಾವ್ಲು ಮತ್ತು ಸಂಡಾದಲ್ಲಿ ಪ್ರಥಮ ಚಾಂಪಿಯನ್ ಟ್ರೋಫಿಯನ್ನು ಪಡೆದುಕೊಂಡ ಬಾಗಲಕೋಟೆ ಜಿಲ್ಲೆಯು ಪಡೆದುಕೊಂಡಿದೆ. ನನ್ನ ಹೆಸರು ಅಶೋಕ್ ಡಿ ಮುಕಾಸಿ, ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ವುಶು ಸಂಸ್ಥೆ. ಭಾಳ ಖುಷಿಯಾಗಿದೆ ಸರ್ ತಮ್ಮನ್ನೆಲ್ಲ ನೋಡ್ಕೇಶೆ. ಯಾಕಂದರೆ ಇಷ್ಟೊಂದು ಅವರು ತಾವುಗಳು ಮುತುವರ್ಜಿ ವರ್ಷ ನೀವಾಗಲೇ ಕೇಳ್ತಾ ಇದ್ದೀರಾ ಏನಾಯಿತು ರಿಸಲ್ಟ್ ಏನಾಯಿತು. ಇನ್ನೂವರೆಗೂ ನಾವು ಇಷ್ಟು ವರ್ಷ ನಾವು ಎಲ್ಲ ಕಡೆ ಚಾಂಪಿಯನ್ಶಿಪ್ ಮಾಡಿದ್ದೀವಿ. ತಮ್ಮಂಥ ಸಹಕಾರ ಎಲ್ಲೂ ಸಿಗ್ತಿರ್ಲಿಲ್ಲ. ಇದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು ಸರ್.
ಬೀದರ್ ಜಿಲ್ಲೆಯಿಂದ ಬೇರೆ ಜಿಲ್ಲೆಗೆ ಹೋಗ್ಬೇಕಂದ್ರೂ ಒಂದು ಟ್ರಾನ್ಸ್ಪೋರ್ಟೇಷನ್ ಏನಿದೆಯಲ್ಲ ಆ ವ್ಯವಸ್ಥೆಯೂ ಸರಿಯಾಗಿಲ್ಲ. ಅದ್ರ ಸಲುವಾಗಿ ಇಲ್ಲೇ ಒಂದು ಸ್ಟೇಟ್ ಲೆವೆಲ್ ಕೊಟ್ಟಿದ್ದು ನಮಗೆ ಭಾಳಷ್ಟು ಉಪಯೋಗ ಮಾಡ್ಕೊಂಡೀವಿ, ಇನ್ನೂ ಭಾಳಷ್ಟು ಉಪಯೋಗ ಮಾಡ್ಕೋಬೇಕು. ಯಾವ ರೀತಿ ಅಂದರೆ ಇವಾಗ ಅಶೋಕ್ ಡಿ ಮೊಕಾಶಿಯವರು ನಮಗೆ ಸ್ಟೇಟ್ ಲೆವೆಲ್ ಚಾಂಪಿಯನ್ಶಿಪ್ ಕೊಟ್ಟರು, ಅದನ್ನು ನಾವು ಸದುಪಯೋಗ ಪಡ್ಕೊಂಡು ನಾವು ಎಷ್ಟು ಪ್ರೆಸೆಂಟ್ ಮಾಡಬೇಕು ಅಷ್ಟು ಪ್ರೆಸೆಂಟ್ ಮಾಡೀವಿ. ಅದೇ ರೀತಿ ಇಲ್ಲಿ ಆರ್ಗನೈಸ್ ಮಾಡಲಿಕ್ಕೆ ಬೆನ್ನೆಲುಬಾಗಿ ಅಂದರೆ ಟೆಕ್ನಿಕಲಿ ನಮಗೆ ಸಪೋರ್ಟ್ ಮಾಡಿರೋದು, ನಮಗೆ ವುಶು ಬಗ್ಗೆ ನಾಲೆಜ್ ಕೊಟ್ಟಿರೋದು ಚಂದ್ರಕಾಂತ್ ಬಲಾಡೆ ಅಂಥೇಳಿ, ಅವರು ನ್ಯಾಷನಲ್ ಜಡ್ಜು ಬೀದರ್ದು. ನಮ್ಮಲ್ಲಿ ಬೀದರಲ್ಲಿ ಟೆಕ್ನಿಕಲಿ ಅವರೇ ಸಪೋರ್ಟ್ ಮಾಡ್ತಾರೆ, ಹಾಗೂ ಉಮಾಕಾಂತ್ ಬಲಾಡೆ ಅಂಥೇಳಿ ಅವರು ಸಪೋರ್ಟ್ ಮಾಡ್ತಾರೆ. ಅದೇ ರೀತಿ ಆರ್ಗನೈಸಿಂಗ್ ನಮ್ಮದು ಉಸ್ತುವಾರಿ ಅಂದರೆ ನಮ್ಗೆ ಆರ್ಗನೈಸಿಂಗ್ ಏನೇನು ಬೇಕು, ಕಡಿಮೆ ಇದೆ ಸ್ಪೋರ್ಟ್ಸಲ್ಲಿ ಏನೇನು ನಮಗೆ ಸವಲತ್ತು ಕೊಡಬೇಕು ಅವರು ಸೂರ್ಯಕಾಂತ್ ಮೋರೆ ಅವ್ರು ಕೊಡ್ತಾರೆ. ಇಲ್ಲಿ ಏನಪ್ಪ ಅಂದರೆ ಎಲ್ಲ ಹುಡುಗರಿಗೆ ಇಷ್ಟು ವ್ಯವಸ್ಥೆ ಎಲ್ಲ ಚೆನ್ನಾಗಾಗಿದೆ ಅಂತ ನಮ್ಗೆ ಅಭಿನಂದನೆಗಳು ತಿಳಿಸಿದ್ರು. ಅದಕ್ಕೆ ನಾ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಸ್ಟೇಟ್ ಅಸೋಸಿಯೇಷನಿಗೆ ಇನ್ನೊಮ್ಮೆ ಧನ್ಯವಾದ ಹೇಳ್ತೀನಿ. ಸ್ಟೇಟ್ ನಮಗೆ ಚಾಂಪಿಯನ್ಶಿಪ್ ಮಾಡಲಿಕ್ಕೆ ಇಲ್ಲಿ ಚಾನ್ಸ್ ಕೊಟ್ಟಿರೋ ಸಲುವಾಗಿ. ನಮ್ಮ ಮಕ್ಕಳು ಇಲ್ಲಿ ಮಿನಿಮಮ್ ಇಲ್ಲ ಅಂದ್ರೂ 18-19 ಮೆಂಬರ್ಸ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದೇ ರೀತಿ ನಾವು ಬೇರೆ ಸ್ಟೇಟಿಗೆ ಹೋಗಿ ಬೇರೆ ಡಿಸ್ಟಿಕಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕು ಸ್ಟೇಟ್ ಲೆವೆಲ್ ಅಂದರೆ ಮಿನಿಮಮ್ ಒಂದು 7-8 ಮೆಂಬರ್ಸ್ ಹೋಗ್ತಾರೆ ಸರ್.
ಯಾಕಂದರೆ ಅಷ್ಟು ವ್ಯವಸ್ಥೆ ಇಲ್ಲ ನಮ್ಗೆ, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂತ ವ್ಯವಸ್ಥೆ ಇಲ್ಲ, ನಮ್ಮ ಮಕ್ಳಿಗೆ ವ್ಯವಸ್ಥೆ ಇಲ್ಲ. ನಮ್ಮ ಮಕ್ಕಳು ಕಡು ಬಡವ ಮಕ್ಕಳು, ಇಲ್ಲಿನ ಮಕ್ಕಳು ಕಡು ಬಡವ ಮಕ್ಕಳು. ಇಲ್ಲಿ ಎಕ್ಸ್ಪೆನ್ಸಿವ್ ಮಾಡ್ತಾರೆ, ಹೋಗೋ ಬರೋ ಖರ್ಚು ಉಳೀತು ನಮ್ಮ ಮಕ್ಕಳಿಗೆ. ಒನ್ಲಿ ಎಂಟ್ರಿ ಫೀಸ್ ಅಷ್ಟೇ ಕೊಟ್ಟರು ಗೇಮ್ ಆಡಿದ್ದಾರೆ. ಅಂದರೆ ನಮ್ಮ ಮಕ್ಕಳಿಗೆ ಜಾಸ್ತಿ ಸವಲತ್ತುಗಳು ಸಿಗುತ್ತೆ. ಇದೇ ರೀತಿ ನಮ್ಗೆ ಇವತ್ತೇನು ಸಪೋರ್ಟ್ ಮಾಡಿದಾರಲ್ಲ ಎಲ್ಲ ಮಿನಿಸ್ಟರ್ಸ್ ಆಗಲಿ, ಮತ್ತು ನಮ್ಮದು ಲೋಕಲ್ ಆರ್ಗನೈಸಿಂಗ್ ಕಮಿಟೀಸ್ ಏನೇನು ನಮಗೆ ಸಪೋರ್ಟ್ ಕೊಟ್ಟಿದ್ದಾರಲ್ಲ, ನಮ್ಮದು ಸ್ಪೋರ್ಟ್ಸ್ ಆಫೀಸರ್ಸು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ನಮ್ಮದು SP ಸರ್ಸು, ಇವರೆಲ್ಲರೂ ಇನ್ನೂ ನಮಗೆ ಸಪೋರ್ಟ್ ಕೊಡಬೇಕು ಮುಂದೆ ಇದೇ ರೀತಿ ಚಾಂಪಿಯನ್ಶಿಪ್ ಇಡಲಿಕ್ಕೆ. ಇವತ್ತೇನು ಸಪೋರ್ಟ್ ಕೊಟ್ಟಿದ್ದಾರೆ ಮತ್ತು ಪತ್ರಿಕೆಯಲ್ಲಿ ನಾವು ಅಂದ್ಕೊಂಡಿರಲಿಲ್ಲ, ಪತ್ರಿಕೆ ಎಷ್ಟು ಸಪೋರ್ಟ್ ಮಾಡುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಭಾಳ ಅಂದರೆ ಭಾಳ ಸಪೋರ್ಟ್ ಮಾಡಿಬಿಟ್ರಿ ಸರ್. ಅದ್ರ ಸಲುವಾಗಿ ನಾವು ಪತ್ರಿಕೆ ಅವರಿಗೂ ಒಂದು ಸ್ವಲ್ಪ ಜಾಸ್ತಿನೇ ಧನ್ಯವಾದಗಳನ್ನ ಹೇಳ್ತೀನಿ. ಇನ್ನೂ ನಮಗೆ ಸಪೋರ್ಟ್ ಮಾಡಿರಿ, ನಮ್ಮ ಬೀದರ್ ಜಿಲ್ಲೆಯನ್ನು ಬೆಳೆಸ್ರಿ. ನಾವು ಬೀದರ್ ಜಿಲ್ಲೆಗೋಸ್ಕರ ನಮ್ಮ ಜೀವ ಕೊಡೋಕ್ಕೂ ರೆಡಿ ಇದ್ದೀವಿ ನಮ್ಮ ಸ್ಪೋರ್ಟ್ಸ್ ಸಲುವಾಗಿ. ಯಾಕಂದರೆ ನಾನು ಸ್ಟಡಿಯಲ್ಲಿ ಲೋ ಇದ್ದಿನ ಸಲುವಾಗಿ ಸ್ಪೋರ್ಟ್ಸಲ್ಲಿ ಜಾಸ್ತಿನೇ ನಾನು ಕಾನ್ಸಂಟ್ರೇಷನ್ ಮಾಡಿದ್ದೀನಿ. ಇವಾಗ ನಂದು ಇಲ್ಲಿ ಸ್ಟಡಿಗೂ ಅಷ್ಟೇ ಮೇಂಟೈನ್ ಮಾಡೀನಿ, ಸ್ಪೋರ್ಟ್ಸಿಗೂ ಜಾಸ್ತಿನೇ ಒಂದು ಸ್ವಲ್ಪ ಮುನ್ನಡೆಯನ್ನು ಇಟ್ಟೀನಿ. ಸ್ಪೋರ್ಟ್ಸ್ ಸಲುವಾಗಿ ಇನ್ನು ಮುಂದೆನೂ ಹೀಗೆ ಇರ್ತೀನಿ. ನಮ್ಮ ಬೀದರ್ ಜಿಲ್ಲೆಯ ಮಕ್ಕಳಿಗೆ ಯಾವ್ಯಾವ ಸವಲತ್ತು ಬೇಕೋ ಆ ಸವಲತ್ತು ಸಲುವಾಗಿ ನಾನು ಹೋರಾಡ್ತಾನೆ ಇರ್ತೀನಿ. ಈ ಎರಡು ಮಾತು ಹೇಳಿ ನಾನು ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಇದೇ ರೀತಿ ಸ್ಪೋರ್ಟ್ಸ್ ಮಕ್ಕಳು ಇನ್ನೂ ಮುಂದೆ ಬೆಳಿಬೇಕಂತ ಹೇಳ್ತೀನಿ ನಮ್ಮ ಬೀದರ್ ಜಿಲ್ಲೆ ಮಕ್ಕಳು. ಹೆಸರು ಸುವಿತ್ ಮೋರೆ ಅಂತ. ಇವಾಗ ಡಿಸ್ಟಿಕ್ ನಮ್ಮದು ಕರ್ನಾಟಕ ಸ್ಟೇಟಿಂದು ಆರ್ಗನೈಸಿಂಗ್ ಸೆಕ್ರೆಟ್ರಿ ಆಗಿದ್ದೀನಿ.